ಲೇ, ನಿಮಗೆ ಸ್ವಲ್ಪ ಓವರ್ ಆಗ್ಲಿಲ್ಲ ಅಂದ್ರಲ್ಲ, ನಾನು ಇಷ್ಟು ದಿನ ಬರೀ ಸೀರಿಯಲಲ್ಲಿ ಮಾತ್ರ ಸಿಕ್ಕಾಪಟ್ಟೆ ಓವರ್ ಆ್ಯಕ್ಟಿಂಗ್ ಅಂದ್ಕೊಂಡಿದ್ದೆ. ಲೇ, ಬೆಳ್ಗುಳೇ ನಿಮ್ಮದು ಗನ್ಗಳು ಮಾಡ್ಕೊಂಡಿದ್ದೀರಲ್ಲ, ಮತ್ತೆ ಪೊಲೀಸ್ನವರೆಲ್ಲ ಹೆಂಗೆಲ್ಲ ಮಡಿಕೊಂಡಿರ್ಬೇಕು ಅದನ್ನ ಅದನ್ನ ನಿಮ್ಮ ಕೈಗಳನ್ನ ಕಡ್ಕೊಂಡೋದ್ರೆ ಅವ್ರಿಗೆ ಉಪಯೋಗ ಬರುತ್ತಲ್ಲ.
ಅಷ್ಟೇ.
ಹುಡುಗಿನ ಎತ್ತಕೊಂಡಿದ್ದಾಯ್ತು.
ಲೋ ಮೋಗಿಲಿ, ಯಾವ್ದಲ್ಲ ಅದು ಫೋನು? ಯಾವ ಬ್ರ್ಯಾಂಡ್ ಅದ, ಯಾವ ಕಂಪ್ನಿದು ಅದು ಹೇಳೋ, ನಾವು ತಗೊಳಣ.
ನೀನು ಮಿಕ್ಕಂಡಿರಪ್ಪ ನೀನು. ಹುಡುಗಿನ ಎತ್ತಕೊಂಡಿದ್ದಾಯ್ತು.
ಏ, ವೆರಿ ಸ್ಮಾರ್ಟ್.
ನೀನಿರೋದು ಕರ್ನಾಟಕ ಹೋಮ್ ಮಿನಿಸ್ಟರ್ ಟಿ ಅಶೋಕ್ ಮನೇಲಿ.
ಏನೇನ್ ಪ್ರಾಬ್ಲಮ್ಮು?
ನಾನ್ ಕಿಡ್ನಾಪ್ ಮಾಡಿರೋದು ತಮಿಳ್ನಾಡು ಹೋಮ್ ಮಿನಿಸ್ಟರ್ ಮಗಳ.
ನೀನ್ ಏಳ್ ಮಿಂಡ್ರಿ ಆದ್ರೆ ನಾನು ಹದ್ನಾಲ್ಕು ಮಿಂಡ್ರಿ. ಹಾ.
ಒಂದೇ ಹೇಳ್ತೀನಿ, ಬೇಜಾರ್ ಮಾಡ್ಕೋಬೇಡ್ರಿ.
ಏನೋ ಬ್ರದರ್, ಚೆನ್ನಾಗಿದೆ, ಯಾಕೋ ಡಲ್ ಆಗಿದೆಯಾ?
ಇನ್ಮೇಲೆ ಆಕ್ಚುಲಿ ದರ್ಶನ್ ಬೆಳಗ್ಗೆ ಎಷ್ಟೊತ್ತಿಗೆ ಎದ್ದೇಳ್ಬೇಕು, ದರ್ಶನ್ ಏನೇನ್ ತಿನ್ಬೇಕು, ಯಾರ ಫೋನ್ ಎತ್ತಬೇಕು, ಯಾರ ಫೋನ್ ಎತ್ತಬಾರ್ದು, ಯಾರ ಜೊತೆ ಫ್ರೆಂಡ್ಶಿಪ್ ಮಾಡಬೇಕು, ಮಾಡಬಾರ್ದು, ರಾತ್ರಿ ಅವ್ನ ಹೆಂಡತಿ ಪಕ್ಕದಲ್ಲಿ ಮನಗ್ಬೋದಾ ಮನಗ್ಬಾರ್ದಾ, ಚಾನಲ್ ನೀವು ಡಿಸೈಡ್ ಮಾಡ್ತೀರಮ್ಮ.
ಇಪ್ಪತ್ತೈದು ಇಪ್ಪತ್ತಾರು ವರ್ಷ ಆಯ್ತು ನೀವು ಹುಟ್ಟಿ. ಈ ದೇಶಕ್ಕಾಗಿ ನೀವೇನ್ ಮಾಡಿದಿರಿ? ಆ ಒಂದು ಸಣ್ಣ ಎಳಪು, ಸಣ್ಣ ಸಹಾಯ, ನೋ ಚಾನ್ಸ್. ನಿನ್ ಗಂಡ್ಸ ಶಾಂಡಲಲ್ಲೇ.
ಮೇಶೋಲಿ ಹೋಗಿ ಡಿ ಬಾಸ್ ಅಂತ ಹೇಳಿ ಆರ್ಡರ್ ಮಾಡಿದ್ರೆ ಬರೋದೇ ಇದೊಂದು.
ಯಾವ ಬೋಳಿ ಮಗ ಹೇಳಿದ್ರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ರಾಮನಂತೆ ಪ್ರೀತಿಸುವ ಗಂಡಿಲ್ಲ,
ಯಾಕೆ?
ಸೀತೆಯಂತೆ ಕಾಯುವ ಹೆಣ್ಣಿಲ್ಲ.
ಹುಡ್ಗಿರ್ ಬಗ್ಗೆ ಮಾತಾಡಕ್ಕೆ ನಿಮ್ಮ ಅಮ್ಮನೂ ಒಂದು ಹುಡ್ಗಿ ಅಂತ ಕರೆಕ್ಟಾಗಿ ತಿಳ್ಕೊಂಡ್ ಮಾತಾಡಿ. ನಮ್ ಇಷ್ಟ, ನಮ್ ಡಬ್ ಸ್ಮ್ಯಾಶ್.
ಅದಕ್ಕೆ ಈ ಭೂಮಿಲಿ ಪ್ರೀತಿಗೆ ಬೆಲೆ ಇಲ್ಲ.
ಅರೆ ಅದು ಹೇ, ಸೈಲೆನ್ಸ್ ಸೈಲೆನ್ಸ್.
ಅದಕ್ಕೆ ಈ ಭೂಮಿ ಮೇಲೆ ಜಾಸ್ತಿ ನಡೀತಾ ಇರೋದು ಲವ್ ಮ್ಯಾರೇಜ್ ಅಲ್ವಲ್ಲೇ ಗುರು? ನೀ ಮಾತಾಡೋದೇನೋ ಮಾತಾಡ್ತಿದ್ಯಾ ಸರಿ, ಅದನ್ನೇ ಸ್ವಲ್ಪ ಕ್ಲೀನಾಗಿ ಮುಲ್ಕಾಡ್ದಲ್ಲೇ ಮಾತಾಡೋದ್ ಕಲಿ ಗುರು ನೀನು.
ಅಣ್ಣ, ಇನ್ನು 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 ಏನೋ ಬೇಕಣ್ಣ.
ನೀನ್ ಏನ್ ಮಾತಿ ಮುಂಚೆ ಮುಲ್ಕಾಡ್ತಿರ್ತೀಯಪ್ಪ? ಏನ್ ಅರ್ಜೆಂಟ್ ಇದ್ರೆ ಫಸ್ಟ್ ಹೋಗ್ಬಿಟ್ ಬಾ, ಅದನ್ ಬಿಟ್ಟು ಬಸ್ರಿ ಹೆಂಗಸ್ರು ತರ ಮುಲ್ಕಾಡ್ತಾನಪ್ಪ.
ಎಷ್ಟು ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಆ ಏನು ಮಾಡದೆ ಆ ಅರಿಸಿಕೊಳ್ಳುವುದು? ಆ
ಸಮಯ ಒಂದೇ ತರ ಇರಲ್ಲ ಕಣ ಜುಟ್ಟು. ಇವತ್ ನಿಂದು, ನಾಳೆ ನಂದು.
ಗಾಂಡು ನನ್ ಮಗನೇ, ಕೆರೆ ಕುಂಟೆ ಅಲ್ಲೋ, ನಿಮ್ ಮನೆ ಹತ್ರಕ್ಕೆ ಬರ್ತೀರಾ? ನಿನ್ನ ಅಡ್ರೆಸ್ ಕಳ್ಸ. ಏನಣ್ಣ, ಅಡ್ರೆಸ್ಗೆ ಬರ್ತೀರಿ?
ಅಡ್ರೆಸ್ಗೆ ಬಂದು ನನ್ನ ಮಗನೇ, ನೀನು ನಿಮ್ಮ ಅಪ್ಪನಿಗೆ ಹುಟ್ಟಿದ್ರೆ ಇಲ್ಲ ನಾನು ಹುಟ್ಟಿದ್ರೆ ಲೋಪರ್ ನನ್ನ ಮಕ್ಕಳ, ಗಾಂಡು ನನ್ನ ಮಕ್ಕಳ, ನೀವು ಗಂಡಸರಾಗಿದ್ರೆ ಫಸ್ಟ್ ಕಮೆಂಟ್ ಸೆಕ್ಷನ್ ಓಪನ್ ಮಾಡ್ರ.
No comments, no comments. ಇಲ್ಲ.
ನಿಮ್ ವಂಶಗಳನ್ನೇ ಕರೀತಾರೆ ನೀವು ಮಾಡಿರೋ ಕೆಲ್ಸಕ್ಕ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡ್ಬೇಕು. ನಾನು ಒಬ್ಬರಿಗೆ ಅನ್ಯಾಯ ಮಾಡಿಲ್ಲ ಅಣ್ಣ.
ನಾವೆಲ್ಲ ಕರ್ನಾಟಕ ಜನ
ಒಬ್ಬರಿಗೆ ಅನ್ಯಾಯ ಮಾಡಿಲ್ಲ. ನನ್ನ ಮಕ್ಕಳು.
ನನಗಿದ್ರ ಒಂಥರ ಸಂತೋಷ.